ಫೆಬ್ರವರಿ ಒಂದರಂದು ಬಜೆಟ್ ಮಂಡನೆಯಾಗಲಿದೆ. ಎಲ್ಲರೂ ಈ ಬಜೆಟ್ಗಾಗಿ ಕಾಯ್ತಾ ಇದ್ದಾರೆ. ಉದ್ಯೋಗಿಗಳು, ಉದ್ಯಮಿಗಳು ಸೇರಿದಂತೆ ಪ್ರತಿಯೊಬ್ಬರಿಗೂ ಬಜೆಟ್ ಬಗ್ಗೆ ಕೆಲವು ನಿರೀಕ್ಷೆಗಳಿರುತ್ತವೆ. ಕೆಲವರು ತೆರಿಗೆ ವಿನಾಯಿತಿ ನಿರೀಕ್ಷಿಸುತ್ತಾರೆ. ಎಲ್ಲರೂ ತಮಗೆ ಬೇಕಾದ ವಸ್ತುಗಳು ಅಗ್ಗವಾಗುತ್ತವೆ ಎಂದು ಆಶಿಸುತ್ತಾರೆ. ಆದರೆ ಅವೆಲ್ಲ ನಿರೀಕ್ಷೆಗಳನ್ನ ಬಜೆಟ್ ಪೂರೈಸುತ್ತದೆಯೇ ಅಥವಾ ನಿರಾಸೆಯನ್ನೇ ಉಳಿಸುತ್ತದೆಯೇ ಎಂಬುದನ್ನ ನೋಡಬೇಕು. ಬಜೆಟ್ನಲ್ಲಿ ನಮ್ಮ ಜೇಬಿಗೆ ನೇರವಾಗಿ ಸಂಬಂಧಿಸಿದ ಹಲವು ಪ್ರಮುಖ ಘೋಷಣೆಗಳು ಇರಬಹುದು. ಅಂತ ಸಂಭಾವ್ಯ ಬಜೆಟ್ ಘೋಷಣೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಉದ್ಯೋಗಸ್ಥ ಮಂದಿಯನ್ನ ಹೆಚ್ಚು ಚಿಂತೆಗೀಡು ಮಾಡುವುದು ಆದಾಯ ತೆರಿಗೆ ವಿಚಾರ. ಇಂಡಿಯಾ ಟುಡೇ ವರದಿ ಪ್ರಕಾರ ವಾರ್ಷಿಕ ಹದಿನೈದು ಲಕ್ಷ ರೂಪಾಯಿವರೆಗೆ ಗಳಿಸುವವರಿಗೆ ಬಜೆಟ್ ಗಮನಾರ್ಹ ತೆರಿಗೆ ಪ್ರಯೋಜನಗಳನ್ನ ಘೋಷಿಸುವ ಸಾಧ್ಯತೆ ಇದೆ. ಪ್ರಸ್ತುತ ಮೂರು ಲಕ್ಷ ರೂಪಾಯಿವರೆಗಿನ ಆದಾಯ ತೆರಿಗೆ ಮುಕ್ತವಾಗಿದೆ. ಆದರೆ ಮುಂಬರುವ ಬಜೆಟ್ನಲ್ಲಿ ತೆರಿಗೆ ವಿನಾಯಿತಿ ಮಿತಿ ಮೂರು ಲಕ್ಷ ರೂಪಾಯಿಗಳಿಂದ ನಾಲ್ಕು ಲಕ್ಷ ರೂಪಾಯಿಗಳಿಗೆ ಏರಬಹುದು ಎಂದು ವರದಿಗಳು ಹೇಳ್ತಾ ಇವೆ. ಈಗಿರುವ ಸ್ಲ್ಯಾಬ್ ಪ್ರಕಾರ ಮೂರು ಲಕ್ಷ ರೂಪಾಯಿಗಳಿಂದ ಆರು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ಶೇಕಡ ಐದು ತೆರಿಗೆ, ಆರರಿಂದ ಒಂಬತ್ತು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಶೇಕಡ ಹತ್ತು ತೆರಿಗೆ, ಒಂಬತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಶೇಕಡ ಹದಿನೈದು ತೆರಿಗೆ ಮತ್ತು ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ಶೇಕಡ ಇಪ್ಪತ್ತು ತೆರಿಗೆ, ಹದಿನೈದು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಆದಾಯಕ್ಕೆ ಶೇಕಡ ಮೂವತ್ತು ತೆರಿಗೆ ಇದೆ. ಬದಲಾಗಬಹುದಾದ ಸ್ಲ್ಯಾಬ್ ಪ್ರಕಾರ ನಾಲ್ಕು ಲಕ್ಷ ರೂಪಾಯಿಗಳಿಂದ ಏಳು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ಶೇಕಡ ಐದು ತೆರಿಗೆ ಆಗಬಹುದು. ಹದಿನಾಲ್ಕು ಲಕ್ಷ ರೂಪಾಯಿಗಳವರೆಗಿನ ಆದಾಯ ಹೊಂದಿರುವವರಿಗೆ ಈ ತೆರಿಗೆ ಪದ್ಧತಿ ಹೆಚ್ಚು ಪ್ರಯೋಜನಕಾರಿಯಾದೀತು ಎನ್ನಲಾಗ್ತಾ ಇದೆ. ಇಂಡಿಯಾ ಟುಡೇ ವರದಿ ಪ್ರಕಾರ ಹೆಚ್ಚಿನ ತೆರಿಗೆದಾರರು ವಾಸಿಸುವ ನಗರ ಪ್ರದೇಶಗಳಲ್ಲಿ ಖರೀದಿಸುವ ಸಾಮರ್ಥ್ಯ ಹೆಚ್ಚಿಸುವ ಮೂಲಕ ತೆರಿಗೆ ಕಳೆದು ಉಳಿಸಬಹುದಾದ ಆದಾಯ ವೃದ್ಧಿಗೆ ಬಜೆಟ್ ಗಮನ ಕೊಡುವ ನಿರೀಕ್ಷೆ ಇದೆ. ಸರ್ಕಾರದ ತೆರಿಗೆ ಸಂಗ್ರಹ ಬಹಳಷ್ಟು ಹೆಚ್ಚಿರುವುದರಿಂದ ಆದಾಯ ತೆರಿಗೆ ವಿನಾಯಿತಿಯ ಸಾಧ್ಯತೆಯು ಹೆಚ್ಚುತ್ತಿದೆ. ಪ್ರಸ್ತುತ ಹಣಕಾಸು ವರ್ಷದ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಒಂದರಿಂದ ನವೆಂಬರ್ ವರೆಗಿನ ಅವಧಿಯಲ್ಲಿನ ವೈಯಕ್ತಿಕ ಆದಾಯ ತೆರಿಗೆ ಸಂಗ್ರಹ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿದೆ. ಈ ಅವಧಿಯಲ್ಲಿ ಉದ್ಯೋಗಿಗಳು ಮತ್ತು ಇತರರು ಏಳು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ತೆರಿಗೆ ಪಾವತಿಸಿದ್ದಾರೆ. ಕಾರ್ಪೊರೇಟ್ ತೆರಿಗೆಗಳಿಗಿಂತ ಭಿನ್ನವಾಗಿ ವೈಯಕ್ತಿಕ ತೆರಿಗೆ ಪಾವತಿಸುವಿಕೆ ನಿರಂತರವಾಗಿ ಗುರಿಗಳನ್ನು ದಾಟಿ ಹೆಚ್ಚಳ ಕಂಡಿದೆ. ದೇಶದಲ್ಲಿ ಏಳು ಕೋಟಿ ಜನರು ಆದಾಯ ತೆರಿಗೆ ಪಾವತಿಸುತ್ತಾರೆ. ಕಡಿಮೆ ಆದಾಯ ಗಳಿಸುವವರಿಗೆ ಸರ್ಕಾರ ಆದಾಯ ತೆರಿಗೆ ವಿನಾಯಿತಿ ನೀಡಬೇಕು ಎಂಬ ಸಲಹೆಗಳು ಸರ್ಕಾರಕ್ಕೆ ಈಗಾಗಲೇ ಬಂದಿವೆ. ನಿರೀಕ್ಷಿತ ಬದಲಾವಣೆಗಳು ಗೇಮ್ ಚೇಂಜರ್ ಆಗಿರಬಹುದು. ಆರ್ಥಿಕ ಚಟುವಟಿಕೆಯನ್ನು ಉತ್ತೇಜಿಸುವಾಗ ತೆರಿಗೆದಾರರಿಗೆ ಹೆಚ್ಚು ಅಗತ್ಯವಿರುವ ರಿಯಾಯಿತಿ ಸಿಗಬಹುದು ಎನ್ನಲಾಗ್ತಾ ಇದೆ. ಬಜೆಟ್ನಲ್ಲಿ ಮತ್ತೊಂದು ದೊಡ್ಡ ಘೋಷಣೆ ತೆರಿಗೆ ಕಾನೂನು ಸಂಬಂಧವಾಗಿ ಇರಬಹುದು ಎಂದು ಬ್ಲೂಮ್ಬರ್ಗ್ ವರದಿ ಹೇಳಿದೆ. ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ಮಹತ್ವದ ಬದಲಾವಣೆ ತರುವ ವಿಚಾರವಾಗಿ ಹಲವು ತಿಂಗಳುಗಳಿಂದ ಕೆಲಸ ನಡೆಯುತ್ತಿದೆ ಎಂದು ವರದಿಯಲ್ಲಿ ಹೇಳಲಾಗಿದೆ. ತೆರಿಗೆ ವ್ಯವಸ್ಥೆಯನ್ನ ಹೆಚ್ಚು ಪಾರದರ್ಶಕಗೊಳಿಸುವುದು ಸರ್ಕಾರದ ಗುರಿಯಾಗಿದೆ. ಇದರ ದೊಡ್ಡ ಪ್ರಯೋಜನವೆಂದರೆ ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಸುವುದು ಸುಲಭವಾಗಲಿದೆ. ಪ್ರಕ್ರಿಯೆಯು ಸರಳವಾದರೆ ತೆರಿಗೆ ವಿವಾದಗಳು ಕಡಿಮೆಯಾಗುತ್ತವೆ. ಎಕನಾಮಿಕ್ ಟೈಮ್ಸ್ ವರದಿಯೊಂದರ ಪ್ರಕಾರ ಕಳೆದ ದಶಕದಲ್ಲಿ ದೇಶದಲ್ಲಿ ತೆರಿಗೆ ಸಂಬಂಧಿತ ವಿವಾದಗಳ ಒಟ್ಟು ವೆಚ್ಚ ಹತ್ತು ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಾಗಿದೆ. ಕಳೆದ ವರ್ಷ ಜುಲೈನಲ್ಲಿ ಮಂಡಿಸಲಾದ ಪೂರ್ಣ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತೆರಿಗೆ ಕಾನೂನುಗಳನ್ನು ಹೆಚ್ಚು ತೆರಿಗೆದಾರ ಸ್ನೇಹಿಯಾಗಿಸುವುದಾಗಿ ಘೋಷಿಸಿದರು. ಬಜೆಟ್ನ ಮೂರನೇ ದೊಡ್ಡ ಘೋಷಣೆ ಆರೋಗ್ಯ ವಿಮೆ ಬಗ್ಗೆ ಇರಬಹುದು. ಮಾಧ್ಯಮಗಳ ವರದಿ ಪ್ರಕಾರ ಸರ್ಕಾರ ಬಜೆಟ್ನಲ್ಲಿ ವಿಮೆ ಮೇಲಿನ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನ ಹೆಚ್ಚಿಸಬಹುದು. ಜನರು ಸಾಧ್ಯವಾದಷ್ಟು ಆರೋಗ್ಯ ವಿಮೆಯನ್ನ ಪಡೆಯಬೇಕು ಎಂದು ತಜ್ಞರು ಹೇಳುತ್ತಾರೆ. ಆದ್ದರಿಂದ ಮುಂಬರುವ ಬಜೆಟ್ನಲ್ಲಿ ಸರ್ಕಾರ ಆದಾಯ ತೆರಿಗೆಯ ಸೆಕ್ಷನ್ ಏಟಿ ಡಿ ಅಡಿಯಲ್ಲಿ ಕಡಿತದ ಮಿತಿಯನ್ನ ಹೆಚ್ಚಿಸಬಹುದು. ಪ್ರಸ್ತುತ ಅರವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಜನರು ಆರೋಗ್ಯ ವಿಮೆಯ ಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಕಡಿತ ಅಥವಾ ವಿನಾಯಿತಿ ಪಡೆಯುತ್ತಾರೆ. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಐವತ್ತು ಸಾವಿರ ರೂಪಾಯಿ ಕಡಿತವನ್ನ ನೀಡಲಾಗಿದೆ. ಇನ್ನು ನಾಲ್ಕನೆಯದಾಗಿ ಬಜೆಟ್ಗೆ ಮೊದಲು ಇನ್ನೊಂದು ವಿಷಯದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸರ್ಕಾರ ಬಜೆಟ್ನಲ್ಲಿ ಎಂಟನೇ ವೇತನ ಆಯೋಗದ ಬಗ್ಗೆ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಎನ್ನಲಾಗಿದೆ. ಕೇಂದ್ರ ಸರ್ಕಾರದ ನೌಕರರು ಈ ಘೋಷಣೆಯನ್ನ ನಿರೀಕ್ಷಿಸ್ತಾ ಇದ್ದಾರೆ. ಇತ್ತೀಚೆಗೆ ಟ್ರೇಡ್ ಯೂನಿಯನ್ ನಾಯಕರ ನಿಯೋಗ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ ಎಂಟನೇ ವೇತನ ಆಯೋಗವನ್ನ ತಕ್ಷಣ ರಚಿಸುವಂತೆ ಒತ್ತಾಯಿಸಿತ್ತು. ಇದಾದ ಬಳಿಕ ಸರ್ಕಾರ ಎಂಟನೇ ವೇತನ ಆಯೋಗದ ಕುರಿತು ಬಜೆಟ್ನಲ್ಲಿ ಘೋಷಣೆ ಮಾಡಬಹುದೆಂಬ ನಿರೀಕ್ಷೆ ಹೆಚ್ಚಾಗಿದೆ. ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕಳೆದ ತಿಂಗಳು ಡಿಸೆಂಬರ್ ಹನ್ನೆರಡರಂದು ಕೇಂದ್ರ ನೌಕರರ ಯೂನಿಯನ್ ಪ್ರಧಾನಿ ನರೇಂದ್ರ ಮೋದಿಗೂ ಪತ್ರ ಬರೆದಿತ್ತು. ಜೊತೆಗೆ ಭಾರತೀಯ ಮಜ್ದೂರ್ ಸಂಘ ಕೂಡ ಎಂಟನೇ ವೇತನ ಆಯೋಗ ರಚಿಸುವಂತೆ ಮತ್ತು ಪಿಂಚಣಿದಾರರಿಗೆ ಪರಿಹಾರ ನೀಡುವಂತೆ ಸರ್ಕಾರವನ್ನ ಒತ್ತಾಯಿಸಿತು. ಆದರೂ ಕಳೆದ ತಿಂಗಳು ಹಣಕಾಸು ಸಚಿವಾಲಯ ರಾಜ್ಯಸಭೆಗೆ ಸರ್ಕಾರ ಎಂಟನೇ ವೇತನ ಆಯೋಗವನ್ನು ರಚಿಸುವ ಯಾವುದೇ ಪ್ರಸ್ತಾವನೆ ಅಥವಾ ಉದ್ದೇಶವನ್ನ ಹೊಂದಿಲ್ಲ ಎಂದು ಹೇಳಿದೆ. ಮುಂಬರುವ ಬಜೆಟ್ನಲ್ಲಿ ಐದನೇ ಪ್ರಮುಖ ಘೋಷಣೆ ಪಿಂಚಣಿ ಸಂಬಂಧಿತವಾಗಿ ಇರಬಹುದು. ಕಾರ್ಮಿಕ ಸಂಘಗಳು ಹಣಕಾಸು ಸಚಿವರನ್ನ ಭೇಟಿ ಮಾಡಿ ಹಲವಾರು ಬೇಡಿಕೆಗಳನ್ನ ಇಟ್ಟಿವೆ. ಅವುಗಳಲ್ಲಿ ಇಪಿಎಫ್‌ಒ ಅಡಿಯಲ್ಲಿ ಪಿಂಚಣಿಯನ್ನ ಐದು ಪಟ್ಟು ಹೆಚ್ಚಿಸಲು ಶಿಫಾರಸು ಮಾಡಲಾಗಿದೆ. ಇದರ ಜೊತೆಗೆ ಹಳೆಯ ಪಿಂಚಣಿ ಯೋಜನೆಯನ್ನ ಪುನಃ ಜಾರಿಗೆ ತರಲು ಮತ್ತೊಮ್ಮೆ ಬೇಡಿಕೆ ಬಂದಿದೆ. ಭಾರತೀಯ ಮಜ್ದೂರ್ ಸಂಘವು ಇಪಿಎಸ್ ನೈಂಟಿ ಫೈವ್ ಫಲಾನುಭವಿಗಳಿಗೆ ಕನಿಷ್ಠ ಪಿಂಚಣಿಯನ್ನ ಸಾವಿರ ರೂಪಾಯಿಯಿಂದ ಐದು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ಒತ್ತಾಯಿಸಿದೆ. ಈ ಐದು ದೊಡ್ಡ ಘೋಷಣೆಗಳ ನಂತರ ಇದರ ಹೊರತಾಗಿ ಮುಂಬರುವ ಬಜೆಟ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿನ ಕಡಿತದ ಬಗ್ಗೆ ಸರ್ಕಾರ ದೊಡ್ಡ ಘೋಷಣೆಯನ್ನು ಮಾಡಲೂಬಹುದು ಎನ್ನಲಾಗ್ತಾ ಇದೆ. ಇತ್ತೀಚೆಗೆ ಕೈಗಾರಿಕಾ ಸಂಸ್ಥೆ ಸಿಐಐ ತನ್ನ ಬಜೆಟ್ ಸಲಹೆಗಳಲ್ಲಿ ತೈಲದ ಮೇಲಿನ ಅಬಕಾರಿ ಸುಂಕ ಕಡಿಮೆ ಮಾಡಲು ಶಿಫಾರಸು ಮಾಡಿದೆ. ಇದಾದರೆ ಜನಸಾಮಾನ್ಯರು ಇದರ ಲಾಭ ಪಡೆಯುತ್ತಾರೆ. ತೈಲ ಬೆಲೆಗಳಲ್ಲಿ ಇಳಿಕೆಯಾದರೆ ಹಣದುಬ್ಬರ ಕಡಿಮೆಯಾಗುತ್ತದೆ. ಹಣದುಬ್ಬರ ಕಡಿಮೆಯಾದರೆ ಜನರ ಖರೀದಿಸುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಸರ್ಕಾರವು ಇಂಧನದ ಮೇಲಿನ ಅಬಕಾರಿ ಸುಂಕದಲ್ಲಿ ಯಾವುದೇ ಕಡಿತ ಮಾಡಿಲ್ಲ ಎಂದು ಸಿಐಐ ಹೇಳುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.